ಚಿಕ್ಕೋಡಿ ತಾಲೂಕಿನ ಕಬ್ಬೂರ್ ಪಟ್ಟಣದಲ್ಲಿ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಬೆಳಗಾವಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿ, ಜಿಲ್ಲಾ ಏಡ್ಸ್ ನಿರೋಧಕ ಮತ್ತು ನಿಯಂತ್ರಣ ಘಟಕ ಬೆಳಗಾವಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿಕ್ಕೋಡಿ, ತಾಲೂಕು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಚಿಕ್ಕೋಡಿ, ಪಟ್ಟಣ ಪಂಚಾಯತ್ ಕಬ್ಬೂರ್ ಮತ್ತು ಗ್ರಾಮ ಪಂಚಾಯಿತಿಗಳಾದ ನಾಗರ ಮುನ್ನೋಳಿ, ಜಾಗನೂರು ಹಾಗೂ ಸಮುದಾಯದ ಆರೋಗ್ಯ ಕೇಂದ್ರ ಕಬ್ಬೂರ್ ಇವುಗಳ ಸಂಯುಕ್ತ ಆಶ್ರಯದಲ್ಲೇ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಾಜೇಂದ್ರ ಕನದಾಳೆ ಅವರು ಚಾಲನೆಯನ್ನ ನೀಡಿದರು. ಬಳಿಕ ಮಾತನಾಡಿದ ಕಬ್ಬೂರ್ ಮುಖ್ಯ ವೈದ್ಯಾಧಿಕಾರಿಗಳಾದ ರಾಜೇಂದ್ರ ಕನದಾಳೆ ಅವರು, ನಮ್ಮ ಸಮುದಾಯ ಆರೋಗ್ಯ ಕೇಂದ್ರದ ವಿದ್ಯಾರ್ಥಿಗಳು ಸೇರಿದಂತೆ ದಾನಿಗಳು ಭಾಗವಹಿಸಿ ರಕ್ತದಾನವನ್ನ ಮಾಡಿದ್ದಾರೆ. ಈ ಶಿಬಿರದಲ್ಲಿ 200ಕ್ಕೂ ಹೆಚ್ಚು ಯೂನಿಟ್ ರಕ್ತ ಸಂಗ್ರಹವಾಗುವ ನಿರೀಕ್ಷೆ ಇದೆ ಹಾಗೂ ಹಿಂದಿನ ವರ್ಷಕ್ಕಿಂತ ಈ ವರ್ಷವೂ ಹೆಚ್ಚು ದಾನಿಗಳಿಂದ ರಕ್ತ ಸಂಗ್ರಹವಾಗಿದೆ. ಇಂತಹ ಶಿಬಿರಗಳಲ್ಲಿ ಯುವಕರು, ಆರೋಗ್ಯವಂತರು ರಕ್ತದಾನ ಮಾಡುವ ಮೂಲಕ ಜೀವಗಳ ಉಳಿಸುವ ಸಹಕಾರವನ್ನ ನೀಡಬೇಕು. ಸೂಕ್ತ ಸಂದರ್ಭದಲ್ಲಿ ಅಪಘಾತಕ್ಕೆ ಒಳಗಾದವರು ಹಾಗೂ ಗರ್ಭಿಣಿಯರು ತುರ್ತು ಪರಿಸ್ಥಿತಿಯಲ್ಲಿ ನೀಡುವ ರಕ್ತ ಮಹತ್ವವಾಗಿರುತ್ತದೆ ಎಂದರು.
ರಕ್ತದಾನ ಶಿಬಿರವನ್ನು ನಮ್ಮ ಸಮುದಾಯ ಕೇಂದ್ರ ಕಬ್ಬೂರಲ್ಲಿ ಇವತ್ತಿನ ದಿನ ನಡೆಸಿಕೊಳ್ತಾ ಇದೆ. ನಾವು ಸುಮಾರು 10 ದಿನದಿಂದ ನಮ್ಮ ಸಿಬ್ಬಂದಿಗಳು ಹಾಗೂ ಎಲ್ಲರೂ ಶ್ರಮಪಟ್ಟು ಫಲಾನುಭವಿಗಳು ಬರುವಂಗೆ ನೋಡ್ಕೊಂಡಿದ್ದೀವಿ. ಹಾಗೂ ನಾವು ಒಂದು ಪ್ಲಾನ್ ಮಾಡಿದ್ವಿ. ಪ್ಲಾನ್ ಏನಪ್ಪಾ ಅಂತಂದ್ರೆ, ಮೈಕ್ರೋ ಪ್ಲಾನ್ ಮಾಡಿದಂಗ ಯಾರು ಎಲ್ಲಿ ಏನ್ ಕೆಲಸ ಮಾಡಬೇಕು ಫೀಲ್ಡ್ ಅಲ್ಲಿ, ಆಮೇಲೆ ಸ್ಕೂಲ್ ಕಾಲೇಜಸ್ಗಳು, ಆಮೇಲೆ ಸಂಘ ಸಂಸ್ಥೆಗಳು, ಆಮೇಲೆ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಆಮೇಲೆ ಊರಿನ ಹಿರಿಯರಿಗೆ ಹಾಗೂ ನಮ್ಮ ಎಲ್ಲ ಇವ್ರಿಗೆ ನಾವು ಸರಿ ಮನೆ ಮನೆ ಭೇಟಿ ಕೊಟ್ಟು ಅವ್ರಿಗೆ ನಾವು ಇದು ಮಾಡಿದೀವಿ. ಅದಕ್ಕಾಗಿ ನಮ್ಮಲ್ಲಿ ಇವತ್ತು ಇವಾಗ ಸುಮಾರು 12 ಗಂಟೆವರೆಗೆ ನಮ್ಮಲ್ಲಿ ಇವತ್ತೊಂದು 70 ಇವು ಫಲಾನುಭವಿ ಡೊನೇಟರ್ದು ಈಗ ಸದ್ಯ ಇದಾಗಿದೆ. ಆಮೇಲೆ ಇದು ನಾವು ಇನ್ನೂ ನಮ್ಮ ಟೈಮ್ ಇದೆ. ಟೈಮ್ ಅಂದ್ರೆ ನಾವು ಆಲ್ಮೋಸ್ಟ್ ಆಲ್ ನಾವು ಈಗ ರಕ್ತದಾನ ಶಿಬಿರಕ್ಕಾಗಿ ನಾವು ಒಂದು 200 ಟಾರ್ಗೆಟ್ ಇಟ್ಕೊಂಡಿದೀವಿ. ಆಮೇಲೆ ನಾವು ರೀಚ್ ಆಗ್ತೀವಿ ಅಂತ ಹೇಳ್ತೀವಿ. ಲಾಸ್ಟ್ ಟೈಮ್ ನಾವು 113 ಮಾಡಿದ್ವಿ. ಜಿಲ್ಲೆಯಲ್ಲಿ ಮೂರನೇ ಸ್ಥಾನದಲ್ಲಿದ್ದೀವಿ. ರಕ್ತದಾನ ನಮ್ಮ ಆಸ್ಪತ್ರೆ ಮೂರನೇ ಸ್ಥಾನದಲ್ಲಿತ್ತು. ಈ ವರ್ಷ ಒಂದು ಫಸ್ಟ್ ಬರ್ಬೇಕಂತ ಇದೆ, ಏನ್ ನೋಡ್ಬೇಕು. ಆದ್ರೂ ಚೆನ್ನಾಗಿ ಜನ ಬರ್ತಾ ಇದ್ದಾರೆ. ಬಂದು ರಕ್ತದಾನ ಮಾಡಿ ಅವ್ರಿಗೇನು ಅವ್ರು ಊಟದ ವ್ಯವಸ್ಥೆ ಇದು ಎಲ್ಲ ಮಾಡಿದೀವಿ. ಅದು ಏನ್ ನಮ್ಮ ಇದ್ರಿಗೆ ನಮ್ಮ ಆಸ್ಪತ್ರೆ ಹೆಮ್ಮೆ ಹೆಸರು ಬರ್ಲಿ ಅಂತೇಳಿ ನಾವು ಶ್ರಮ ಪಡ್ತಾ ಇದೀವಿ.
ಈಗ ಸರ್, ಇದುವರೆಗೆ ಎಷ್ಟು ಯೂನಿಟ್ ರಕ್ತ ಸಂಗ್ರಹ ಆಗಿದೆ?
ಇವತ್ತು 60 ತನಕ ಆಗಿದೆ.
ಈಗ ಟಾರ್ಗೆಟ್ ಎಷ್ಟು ಎಷ್ಟು ಯೂನಿಟ್?
ನಮ್ಮ ಟಾರ್ಗೆಟ್ 200.
200 ಯೂನಿಟ್ ತನಕ ಆಗ್ತದೆ.
200 ಮಾಡ್ಬೇಕು. ಲಾಸ್ಟ್ ಟೈಮ್ 113 ಆಗಿತ್ತಲ್ಲ, ಈ ಸಲ 200 ಮಾಡ್ಬೇಕು. ಆಮೇಲೆ ನಮ್ಮ ಸಿಬ್ಬಂದಿಗಳು ಬಹಳ ಕಷ್ಟಪಟ್ಟಾರ್ರಿ ಫೀಲ್ಡ್ ಅಲ್ಲಿ, 15 ದಿನ ಆಯ್ತ್ರಿ.
ಈಗ ರಕ್ತದಾನ ಶಿಬಿರದಿಂದ ಏನೇನು
ಇಲ್ಲಿ ಯಾರಿಗೆ ರಕ್ತ ಅವಶ್ಯಕತೆ ಇರ್ತೈತಿ, ಅವ್ರಿಗೆಲ್ಲ ರಕ್ತ ಬೇಕಾದಾಗ ನಾವು ನಮ್ಮ ಮಿಮ್ಸ್ ಆಸ್ಪತ್ರೆಯಿಂದ ಮತ್ತು ಎಲ್ಲ ತಾಲೂಕು ಆಸ್ಪತ್ರೆಗಳಿಂದ ರಕ್ತವನ್ನು ಪಡಿಲಿಕ್ಕೆ ಅನುಕೂಲ ಆಗ್ತೈತಿ. ಆಮೇಲೆ ರಕ್ತದ ಪ್ರಮಾಣ ಹಿಂಗೆ ಹೆರಿಗೆ ಸಮಯದಲ್ಲಿ ಆಗಿರ್ಬೋದು, ಅಪಘಾತ ಸಮಯದಲ್ಲಿ ಆಗಿರ್ಬೋದು, ಮತ್ತು ಇನ್ನೂ ತುರ್ತು ಸಂದರ್ಭಗಳಲ್ಲಿ, ಆಪರೇಷನ್ ಟೈಮ್ದಲ್ಲಿ ಆಗಿರ್ಬೋದು, ತುರ್ತು ಸಂದರ್ಭಗಳಲ್ಲಿ ರಕ್ತ ಅವಶ್ಯಕತೆ ಇದ್ದಾಗ ಇದು ಎಲ್ಲರಿಗೂ ಉಪಯೋಗ ಆಗ್ತದೆ ಅಂತ ಹೇಳ್ಬೋದು ಸರ್.
ನಿಮ್ಮ ಹೆಸರು ಹೇಳ್ರಿ.
ಲಕ್ಷ್ಮಣ್ ಕಪ್ಪಲಗುದ್ದಿ ಅಂತ ಹೇಳಿ. ನಾನು ಇಲ್ಲಿ ICDC counsellor ಆಗಿ ಕೆಲಸ ಮಾಡ್ತೀನಿ.